ಹೋಗ್ರ, ಒಳಗೆ ಹೋಗ್ರಿ ಎಲ್ಲಾರು. ಹೆಸ್ ನೀ ಚರ್ತ ಹೊಂಟೇನ?
ಹ್ಞೂ.
ಇವ ಏನಿದೆ ಕೈಯಾಗ ಏನದು?
ನನ್ ರೊಟ್ರಿ.
ಸಾರು ತಂದಿಲ್ಲ ಇವತ್ತು ನಾನು. ಊಟ ಮಾಡ್ತೀಯಾ?
ಹ್ಞೂ, ನಾನ್ರಿ.
ನೀ ಬೇಡ, ನೀ ಬೇಡ. ಇವ ರಾಹುಲ್ ಊಟ ಮಾಡಿಲ್ಲಂತ, ರಾಹುಲ್ ಊಟ ಮಾಡಿಲ್ಲಂತ.
ಟೀಚರ್
ಇಟ ಐತಿ ಸಾರು, ಸಾರು ಇಟ ಐತಿ, ಸಾರು ಇಟ ಐತಿ ತಿನ್ನಿ ಅಂತ.
ನಾವು ಊಟ ಮಾಡಿಲ್ಲ, ನೀವು ಊಟ ಮಾಡಿಲ್ಲ. ಟೀಚರ್, ನಾ ಹಂಗಂದ್ರೆ ಎಡಕ್ ಹೋಗ್ಬಿಡ್ತೀವಿ.
ಇವು ಎಲ್ಲಿಂದ ತಂದಿರಿ ಪಾಕೆಟ್?
ಅಲ್ರಿ, ಫೋನಿ ಫೋನಿ ಫೋನಿ.
ಫೋನಿನ ಹೋಗ್ ಹೋಗು.
ಟೀಚರ್, ನಾವ್ ಎಡಕ್ ಹೋಗ್ಬಿಡ್ತೀವ್ರಿ. ಆ ಫೋನೆ ಬಿದ್ದಿದ್ರಿ, ಫೋನಿ ಸ್ವಚ್ಛ ಅಂತ ರೀ, ಒಂದ್ ಹಾಳೆ ಇಟ್ಟಿರ್ತಾರ್ರಿ.
ಸ್ವಚ್ಛ ಜಾಗದಾಗ ಇದ್ದಿದ್ದು ಇರ್ತಾವಿಲ್ಲ ಅವು. ಹಾ
ಹೌದಾ?
ಹಾ ಹಾ ಆಯ್ತಾ, ಹೆಸರು ಹಾಕು ನಡಿ, ಸಹಿ ಮಾಡಿ ಬರ್ತೀನಿ. ಹ್ಮ್ ನೀವು ಮೂರು ಮಂದಿ ಹೋಗು. ಹೇಳಿನಾಳ ಹೋಗು, ನಡಿ ಕುಂದ್ರ ನಡಿ.
ನಾನೇ ರೀ ಟೀಚರ್.
ಹ್ಞೂ ಹೋಗು,
ಟೀಚರ್, ನಾನು ಕುಂದಿರ್ತೀನಿ ರೀ. ಇವತ್ತು ಅಂದ ಟೀಚರ್, ಇವತ್ತು ಅಂದ ದಿವಸ ಹೇಳ್ರಿ.
ಬ್ಯಾಡ ಹೋಗು. ಅವ ಹೇಳೇನ್ ಹೋಗ, ಅವ್ರಿಗಿಬ್ರಿಗೆ ಹೇಳಿನ ಹೋಗ.
ಇವತ್ತು ಅಂದ ದಿವಸ ಹೇಳ್ರಿ. ನಾನು ಟೀಚರ್ ಇವತ್ತು ಅಂದ ದಿವಸ.
ಹೊಕ್ಕಿಲ್ಲ ಹೊಕ್ಕಿಲ್ಲ.
ಟೀಚರ್, ಇಲ್ಲ ಹೇಳ್ರಿ.
ಮೂರಕ್ಕೆ ಕುಂದ್ರಸಿ ಐತಿ ನೀನು, ಮೂರಕ್ಕ.
ಇಲ್ಲ ಹೇಳ್ರಿ ಟೀಚರ್.
ಬೇಡ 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 ಅಂದೆ, ಬೇಡ. ಬೀಳ್ತಿ ಬೀಳ್ತಿ ಬೀಳ್ತಿ. ಏ ಜಾರೇ ಜಾ, ಹೋಗ, ಲವನ ಹೋಗಿ ಚರಿತೊಂಡು ಹೋಗ. ಯಪ್ಪ. ಏ ಇವನ ತಮ್ಮ, ಏ ಹುಡುಗರ, ಏ ಕೃಷಿ ಮೇಳದ ವಿಡಿಯೋ ನೋಡಕ್ ಮನಸ್ಸೈತ್ಯಾ? ಕೃಷಿ ಮೇಳದ ವಿಡಿಯೋ ನೋಡಕ್ ಮನಸ್ಸೈತ್ಯಾ?
ಹ್ಞೂ ರೀ, ಹ್ಞೂ ರೀ,
ಮೂರು ವಿಡಿಯೋ ಅದಾವು, ಒಂದು ಹದಿನೈದು ನಿಮಿಷದ್ದು, ಒಂದು ಹದಿನೆಂಟು ನಿಮಿಷದ್ದು, ಒಂದು ಇಪ್ಪತ್ತಾರು ನಿಮಿಷದ್ದು.
ಹ್ಞೂ ರೀ. ನೋಡ್ರಿ.
ತುಂಬಾ ಚಲೋ ಅದಾವ. ನೀವು ಅದನ್ನ ನೋಡಿದ್ರೆ ಕೃಷಿ ಮೇಳ ನೋಡ್ದಂಗ ಆಗತ್ತ.
ಹ್ಞೂ ರೀ, ಹ್ಞೂ ರೀ.
ಈಗ ಬರ್ತೀರಿ ಹಂಗಾರ? ಬರ್ರಿ ಹಂಗಾರ.
ಬ
ಈಗ ಸಹಿ ಮಾಡಕ್ ಹೊಂಟೀನಿ ನಾನು. ಕುಂದ್ರ ನೋಡ್ರಿ, ಬರ್ತೀನಿ ನೋಡಿ.
ಹ್ಞೂ ರೀ,
ನಮ್ಮ ಹುಡುಗರು ನೋಡ್ಯಾವು ಕೃಷಿ ಮೇಳದ ವಿಡಿಯೋ ನೋಡಕ್ ಮನಸ್ಸೈತ್ಯಾ?
ಹ್ಞೂ ರೀ, ಹ್ಞೂ ರೀ.
ಹ್ಞೂ, ಒಂದು ಸ್ವಲ್ಪ ಐಡಿಯಾ ಬರ್ತೈತಿ ನಿಮ್ಗೆ.
ಬ್ಯಾಗ್ ಇಲ್ಲ ಹಾಕ್ತಾರ ನೋಡ್ರಿ.
ಕುಂದ್ರ ನಡ್ರಿ, ಬರ್ತೀನಿ. ನನ್ನ ಕ್ಲಾಸ್ನಾಗ ಸಹಿ ಮಾಡಿ ಬರ್ತೀನಿ ನಡಿ. ಟೀಚರ್ ಹೇಳ್ತೀನಿ ನಡಿ ಲಗುನ್. ತಡಿ ತಡಿ ಟೀಚರ್, ಸುಮ್ಮಿರು. ಜಳಕ ಮಾಡೋದು ಏನಿಲ್ಲ, ಒಂದು ಹೊಂಡ ನೋಡ, ಧಬಕ್ಕನ ಜಿಗಿದು ಬಿಡು, ಬರೋಬರಿ ಆಗತ್ತ. ಹಂಗ ಮಾಡ್ತೀಯಾ? ಅಲ್ಲ, ಅದನ್ನ ಕೇಳಾಕಂತ ಹಚ್ಚನವ. ಹೊಳೆಗೆ ಇಳಿಸ್ತೀರನ? ಹೊಳಿ ಹೊಂಡ ನೀರು ಕಂಡಲ್ಲೇ ಪರ್ಮಿಷನ್ ಇಲ್ಲಾರ್ದ ಜಿಗಂಗಿಲ್ಲ, ಜಿಗಂಗಿಲ್ಲ.
ಹ್ಞೂ ರೀ. ಅವು ಎಂಟು ಕೊಟ್ಟಿರ್ತಾರ್ರಿ.
ಹಾ,
ಏ
ಈ ಜಿಗಂಗಿಲ್ಲ, ಏನು ಮಾಡಂಗಿಲ್ಲ. ದೂರ್ ನೀರ್ ತೋರಿಸ್ತೀವಿ, ದೂರ್ ಗುಡ್ಡ ತೋರಿಸ್ತೀವಿ.
ಗುಡ್ಡದ ಮ್ಯಾಗ ಹೋಗಿ
ಇಲ್ಲ, ಗುಡ್ಡದ ಮೇಲೆ ಹೋಗಂಗಿಲ್ಲ, ನೀರಾಗ ಹೋಗಂಗಿಲ್ಲ. ಯಾಕ್ರಿ ಟೀಚರ?
ನಾವು ಗುಡ್ಡ ಗುಡ್ಡ ಏರ್ತೀವ.
ಈಗ ಬ್ಯಾಡ್ರಿ,
ನಾವು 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 ಗುಡ್ಡದೊಳಗೆ ಖಾಲಿ ಮಾಡಿ ಹೋಗೋದಾನ್ರಿ.
ಹೇಳೋಣ ಅವ್ರಿಗೆ. ಈಗ ಹಂಗ ಈಗ ಹೇಳೋಣ.
ಸರ್ ಇಲ್ಲ.
ಗುಡ್ಡ.